ಪಡೆಯುವ ಇಚ್ಛೆ ಯಾರಲ್ಲಿ ಇರುವುದಿಲ್ಲವೋ ಅವರು ಮನುಷ್ಯರಾಗಿ ಹುಟ್ಟಿದ್ದು ವ್ಯರ್ಥ, ಅವರು ಪ್ರಾಣಿಗಳಿಗಿಂತಲೂ ಕಡೆ ಅಂತ ಹೇಳ್ತಿದ್ರು. ಅದಕ್ಕಾಗಿ ಓದ್ರಿ, ಎಷ್ಟು ಸಾಧ್ಯಕತ್ ಓದ್ರಿ. ನಮ್ಮ ಮನ್ಯಾಗ ಟಿವಿ ಸೈಜ್ ದೊಡ್ಡದಾಗಕತ್ತೈತಿ ಹೊರತಾಗಿ ಪುಸ್ತಕ ಇಡು ಕಪಾಟ ಸಣ್ಣದಾಕೊಂತ ಹೊಂಟೈತಿ. ನನ್ನ ಸ್ವಂತ ಅನುಭವದಿಂದ ಹೇಳ್ಬೇಕಂದ್ರ ಪುಸ್ತಕದಂತ ಬಂದು ಈ ಜಗತ್ನಾಗ ಹುಡುಕಾಡಿದ್ರೆ ಸಿಗೋದಿಲ್ಲ. ಈ ಮೊಬೈಲ್, ಇಂಟರ್ನೆಟ್ ಎಲ್ಲ ಸೈಡಿಗಿಟ್ಟ ಪುಸ್ತಕ ಓದೋ ಹವ್ಯಾಸ ಬೆಳೆಸ್ಕೊಂಡ್ರಂದ್ರ ನಿಮ್ಮ ಟೈಮ್ ಹೆಂಗ್ ಓಡೋಕತ್ತ ನಿಮಗ ತಿಳಿಯಂಗಿಲ್ಲ. ಇಂತಹ ಒಂದು ಪಾಠವನ್ನು ನಾನು ಬಿ ಆರ್ ಅಂಬೇಡ್ಕರ್ ಅವರಿಂದ ಕಲಿತುಕೊಂಡಿದ್ದೇನೆ. ನೀವು ಕೂಡ ಅಂಬೇಡ್ಕರ್ ಅವರಿಂದ ಕಲಿತು ನಾ ಮೇಲು ನೀ ಮೇಲು ಎಂಬ ಭಾವನೆಯನ್ನು ತೊಡೆದು ಹಾಕಿ ಕರ್ತವ್ಯದ ಮಾರ್ಗದಲ್ಲಿ ನಡೆದು ಯಾವಾಗಲೂ ನಮ್ಮ ಕೀರ್ತಿಗೆ ಕಳಂಕ ಬರದೇ ಇರೋ ಹಾಗೆ ನೋಡಿಕೊಡ್ರಿ. ಧನ್ಯವಾದಗಳು. Jai Bheem.